ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಈಗಷ್ಟೇ ಮುಗಿದಿದೆ. ಸರತಿ ಸಾಲಲ್ಲಿ ನಿಂತು ಅನೇಕ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಈ ಮೂಲಕ ಅಭ್ಯರ್ಥಿಗಳ ಹಣೆಬರಹವನ್ನ ಮತಪೆಟ್ಟಿಗೆಯಲ್ಲಿ ಭದ್ರ ಮಾಡಿದ್ದಾರೆ. ಇನ್ನು ಈ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಚುನಾವಣೋತ್ತರ ಸಮೀಕ್ಷಾ ಫಲಿತಾಂಶಗಳು ಕೂಡ ಔಟ್ ಆಗಿವೆ. ಮ್ಯಾಟ್ರಿಸ್ ಸಂಸ್ಥೆ ನಡೆಸಿದ ಎಕ್ಸಿಟ್ ಪೋಲ್ ಫಲಿತಾಂಶ ಕೂಡ ಹೊರಬಿದ್ದಿದೆ. ಇದರ ಪ್ರಕಾರ BJP ನೇತೃತ್ವದ Mahayuthi ಗೆ ಈ ಸಲ ಅಧಿಕಾರ ಸಿಗೋದು ಪಕ್ಕಾ ಅಂತ ಈ ಸಮೀಕ್ಷೆ ಹೇಳಿದೆ. ಇದರಿಂದ ಕಾಂಗ್ರೆಸ್, ಎನ್ಸಿಪಿ ಹಾಗೆ Uddhav Thakhrey ನೇತೃತ್ವದ Shivsena ಒಳಗೊಂಡ ಮಹಾವಿಕಾಸ್ ಅಘಾಡಿಗೆ ಭಾರಿ ಆಘಾತವಾಗಿದೆ. ಮ್ಯಾಟ್ರಿಸ್ ಸಂಸ್ಥೆ ಸಮೀಕ್ಷೆ ಪ್ರಕಾರ ಈ ಸಲ BJP ನೇತೃತ್ವದ ಎನ್ಡಿಎ ಮಹಾರಾಷ್ಟ್ರದಲ್ಲಿ ಅಧಿಕಾರದ ಗದ್ದುಗೆ ಏರುತ್ತೆ. ಎನ್ಡಿಎ 150ರಿಂದ 170 ಸ್ಥಾನಗಳನ್ನು ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳಿದೆ. ಇನ್ನು ಕಾಂಗ್ರೆಸ್, ಶರದ್ ಪವಾರ್ ಅವರ ಎನ್ಸಿಪಿ ಹಾಗೂ Uddhav Thakhrey ಬಣದ Shivsena ನೇತೃತ್ವದ ಮಹಾವಿಕಾಸ್ ಅಘಾಡಿಗೆ ಭಾರಿ ಆಘಾತವಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ ಮಹಾವಿಕಾಸ್ ಅಘಾಡಿಗೆ 110ರಿಂದ 130 ಸ್ಥಾನ ದಕ್ಕೋ ಸಾಧ್ಯತೆ ಇದೆ. ಇನ್ನು ಇತರರು 8ರಿಂದ 10 ಕ್ಷೇತ್ರಗಳಲ್ಲಿ ಗೆಲುವು ಪಡೆಯೋ ಸಾಧ್ಯತೆ ಇದೆ. ಇನ್ನು ಸಮೀಕ್ಷೆ ಬಗ್ಗೆನೇ ಹೇಳೋದಾದ್ರೆ ಪಿ ಮಾರ್ಕ್ ಸಂಸ್ಥೆಯ ಸಮೀಕ್ಷೆ ಪ್ರಕಾರ ಎನ್ಡಿಎಗೆ 137ರಿಂದ 157, MVAಗೆ ಅಂದ್ರೆ ಮಹಾವಿಕಾಸ್ ಅಘಾಡಿಗೆ 126ರಿಂದ 146 ಸೀಟ್ಗಳು ಸಿಗೋ ಸಾಧ್ಯತೆ ಇದೆ. ಇನ್ನು ಅದರ್ಸ್ ಅಂತ ಬಂದ್ರೆ 2ರಿಂದ 8 ಸ್ಥಾನವನ್ನ ಅವ್ರು ಗೆದ್ಕೊಳ್ಬಹುದು. ಆಗ್ಲೇ ಹೇಳಿದ ಹಾಗೆ ಮ್ಯಾಟ್ರೀಸ್ ಸಂಸ್ಥೆಯ ಸಮೀಕ್ಷೆ ಪ್ರಕಾರ ಎನ್ಡಿಎಗೆ 150ರಿಂದ 170 ಹಾಗೆ MVAಗೆ 110ರಿಂದ 130, ಇತರರು ಅಂತ ಬಂದಾಗ 8ರಿಂದ 10 ಸ್ಥಾನಗಳನ್ನು ಅವರು ಗೆದ್ಕೊಳ್ಬಹುದು. ಇನ್ನು ಚಾಣಕ್ಯ ಸ್ಟ್ರಾಟಜೀಸ್ನ ಸಮೀಕ್ಷೆ ಹೇಳೋ ಪ್ರಕಾರ 152ರಿಂದ 160 ಎನ್ಡಿಎಗೆ ಸಿಗುತ್ತೆ. ಹಾಗೆ MVAಗೆ 130ರಿಂದ 138, ಅದರ್ಸ್ ಅಂತ ಬಂದರೆ 6ರಿಂದ 8. ಸೊ ಪೋಲ್ಸ್ ಟು ಪೋಲ್ಸ್ ನೋಡೋದಾದ್ರೆ NDAಗೆ ಇಲ್ಲಿ 154ರಿಂದ 171 ಸ್ಥಾನ ಸಿಗೋ ಸಾಧ್ಯತೆ ಇದೆ. ಹಾಗೆ MVAಗೆ 113ರಿಂದ 132 ಸ್ಥಾನ, ಅದರ್ಸ್ ಅಂತ ಬಂದ್ರೆ 6ರಿಂದ 10 ಸ್ಥಾನ ಗೆದ್ಕೊಳ್ಳೋ ಸಾಧ್ಯತೆ ಕಂಡು ಬರ್ತಾ ಇದೆ. ಲೋಕಸಭಾ ಎಲೆಕ್ಷನ್ನಲ್ಲಿ BJP ಗೆ ಒಂದು ರೀತಿ ವಿರೋಧ ವ್ಯಕ್ತವಾಗುವ ಹಾಗೆ ಕಾಣಿಸಿತ್ತು. ಆದರೆ ಈಗ ವಿಧಾನಸಭಾ ಎಲೆಕ್ಷನ್ನಲ್ಲಿ ಮತ್ತೆ ಮಹಾರಾಷ್ಟ್ರವನ್ನ ಮತ್ತೊಮ್ಮೆ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಮಹಾರಾಷ್ಟ್ರ ರಣಕಣದಲ್ಲಿ ಮಹಾವಿಕಾಸ್ ಅಘಾಡಿ ತೀವ್ರ ಸ್ಪರ್ಧೆಯನ್ನ ಒಡ್ಡುತ್ತೆ ಅನ್ನೋದರ ಸುಳಿವು ಕೂಡ ಈ ಮೂಲಕ ವ್ಯಕ್ತವಾಗುತ್ತೆ. ಪ್ರಮುಖ ಪಕ್ಷಗಳೇ ಇಬ್ಬಾಗವಾಗಿರೋದ್ರಿಂದ ಯಾವ ಪಕ್ಷದ ಕಡೆ ಮತದಾರರು ಇದ್ದಾರೆ ಅನ್ನೋ ಕೌತುಕ ಇತ್ತು. ಅದಕ್ಕೆ ಮತದಾನೋತ್ತರ ಸಮೀಕ್ಷೆ ಉತ್ತರ ಕೊಟ್ಟಿದೆ. Mahayuthi ಗೆ ಮತದಾರ ಪ್ರಭು ಜೈ ಅಂದಿದ್ದಾರಾ ಇಲ್ಲ ಮಹಾವಿಕಾಸ್ ಅಘಾಡಿಗೆ ಗೆಲುವು ಸಿಗುತ್ತಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಕ್ಲಿಯರ್ ಪಿಕ್ಚರ್ ಸಿಗ್ಬೇಕಂದ್ರೆ ಇದೇ ತಿಂಗಳ 23ಕ್ಕೆ ಗೊತ್ತಾಗುತ್ತೆ.